ನಮಸ್ಕಾರ. ಇವತ್ತೊಂದು ಸುಪ್ರೀಂ ಕೋರ್ಟ್ನ ತೀರ್ಪು ಈ ವಿಲ್ ಬಗ್ಗೆ ಬಂದಿದೆ. ಬಹಳ ಮಹತ್ವದ ತೀರ್ಪು. ಆ ಬಗ್ಗೆ ಮಾತಾಡಬೇಕು ಅಂತ ನಿಂತ್ಕೊಂಡಿದ್ದೀನಿ. ಯಾರ್ಯಾರು ನನ್ನ Video ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ರಿಜಿಸ್ಟ್ರೇಷನ್ ಅಂದರೆ ವಿಲ್ಲಿನ ರಿಜಿಸ್ಟ್ರೇಷನ್ ಕಡ್ಡಾಯ ಅಲ್ಲ, ನಿಮಗೆ ಗೊತ್ತಿದೆ, ಆಯಿತಾ? ಕಡ್ಡಾಯವಲ್ಲ, ರಿಜಿಸ್ಟರ್ ಮಾಡಬೇಕಾದ್ದಿಲ್ಲ. ರಿಜಿಸ್ಟರ್ ಮಾಡದೆ ಹೋದರೂ ಕೂಡ ನಿಮಗೆ ಅದಕ್ಕಿರ್ತಕ್ಕಂಥ ಬೆಲೆ ಇದ್ದೇ ಇರುತ್ತೆ. ಅಂದರೆ ಹಕ್ಕಿರ್ತಕ್ಕಂಥವ್ರು ಅವರ ಆಸ್ತಿಗೆ ಸಂಬಂಧಪಟ್ಟಂತೆ ಯಾರ ಪರವಾಗಾದರೂ ಬರೆದು ಹೋಗ್ಬೋದು, ಏನು ತೊಂದರೆ ಇಲ್ಲ. ಅವ್ರ ನಂತರ ಜಾರಿಗೆ ಬರುತ್ತೆ. ಇದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ರಿಜಿಸ್ಟರ್ ಆಗಿರೋ ವಿಲ್ ಇದೆಯಲ್ಲ, ಅದಕ್ಕೆ ಅದರದ್ದೇ ಆದ ಮಹತ್ವ ಇರುತ್ತೆ, ನಿಮಗೆ ಗೊತ್ತಿರಬೇಕು. ಅನ್ರಿಜಿಸ್ಟರ್ಡ್ಗೂ ರಿಜಿಸ್ಟರ್ಡ್ಗೂ ವ್ಯತ್ಯಾಸ ಇರುತ್ತೆ. ರಿಜಿಸ್ಟರ್ ಆಗಿರುತ್ತೆ, ಸಬ್ ರಿಜಿಸ್ಟರ್ ಮುಂದೆ. ನಾ ಹಿಂದಿನ Video ದಲ್ಲಿ ಹೇಳಿದ್ದೆ, ಅವರು ಬರೆದವರು ತೀರೋದ್ರು ಕೂಡ ಆ ನಂತರದಲ್ಲೂ ಕೂಡ ರಿಜಿಸ್ಟರ್ ಮಾಡ್ಕೋಬೋದು ಅಂತ, ಆಯಿತಾ? ಅದಿರಲಿ ಒಂದು ಕಡೆ. ಈಗ ನಾನು ಹೇಳಕ್ಕೆ ಹೊರಟಿರೋದು ಒಂದು ಆಂಧ್ರ ಪ್ರದೇಶದಿಂದ ಬಂದಂಥ ಒಂದು, ಆಂಧ್ರ ಪ್ರದೇಶ ಹೈಕೋರ್ಟಿಂದ ಬಂದಂಥ ಒಂದು ಕೇಸು. ಅದು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಅದ್ರ ಬಗ್ಗೆ ವಿವರಗಳನ್ನು ಕೊಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ, ತಾವು ನೋಡ್ಬೋದು. ಅದಂದರೆ ಸಿವಿಲ್ ಅಪೀಲು 5921, 5922 2015ನೇ ಇಸ್ವಿ, Metapalli Lasum Bai and others versus Metapalli Muthaiah and others ಅಂತ. ಇದು ಆಂಧ್ರ ಪ್ರದೇಶ ಟ್ರಯಲ್ ಕೋರ್ಟಲ್ಲಿ ಏನಾಗುತ್ತೆ, ಒಬ್ಬರು ರಾಮಣ್ಣ ಅಂತಿರ್ತಾರೆ, ಅವರು ತಮ್ಮ ಆಸ್ತಿಯನ್ನೆಲ್ಲ ತೀರೋಗ್ತಾರೆ. ಅವ್ರು ಹೋದ ನಂತರ ಪಾವತಿ ಖಾತೆ ಆಗುತ್ತೆ ಅವ್ರ ಮಗ ರಾಜಣ್ಣನಿಗೆ. ಆ ರಾಜಣ್ಣನಿಗೆ ಇಬ್ಬರು ಹೆಂಡತಿಯರು. ಮೊದಲನೇ ಹೆಂಡತಿಗೆ ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳಾದ ತಕ್ಷಣ ಹೆಂಡತಿ ತೀರೋಗ್ತಾರೆ. ಎರಡನೇ ಹೆಂಡತಿ ಮದುವೆ ಆಗ್ತಾರೆ. ಎರಡನೇ ಹೆಂಡತಿಗೆ ಮಕ್ಕಳಿಲ್ಲ. ಸೊ ಅಲ್ಲಿಗೆ ಮೂರು ಜನ ವಾರಸುದಾರರು. ಅವ್ರೇನು ಮಾಡ್ತಾರೆ, ತಮ್ಮ ಜೀವಿತ ಕಾಲದಲ್ಲಿ ಒಂದು ಫ್ಯಾಮಿಲಿ ಸೆಟ್ಲ್ಮೆಂಟು ಮಾಡ್ತಾರೆ. ಕೊನೆಗಾಲದಲ್ಲಿ ಮತ್ತು ಯಾಕಾರ ತೊಂದರೆ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕೆ ಒಂದು ವಿಲ್ ಕೂಡ ಬರೀತಾರೆ. ಯಾರಿಗೆ? ಆ ಎರಡನೇ ಹೆಂಡತಿ ಇದ್ರಲ್ಲ, ಅವ್ರ ಪರವಾಗಿ ಬಂದು ವಿಲ್ ಬರೀತಾರೆ, ಆಯಿತಾ? ವಿಲ್ ಬರೆದು ಅವರಿಗೆ 6 ಎಕರೆ ಚಿಲ್ಲರೆ ಜಮೀನು ಕೊಟ್ಟು ತೀರು ಹೋಗ್ತಾರೆ. ಯಾಕಂದರೆ ಈ ಮಕ್ಕಳು ತೊಂದರೆ ಕೊಟ್ಬಿಡ್ಬೋದು ಅಂತ. ಇನ್ನೊಬ್ಬ ಮಗಳು ಮಗ ಮೊದಲನೇ ಹೆಂಡತಿಯಿಂದ, ಇವರು ಎರಡನೇ ಹೆಂಡತಿ, ಆಯಿತಾ? ಆಮೇಲೆ ಇವರಲ್ಲಿ ಜಗಳ ಆಗುತ್ತೆ. ಅವ್ರಿಗಷ್ಟು ಬರೆದಿದ್ದು ತಪ್ಪು, ಅದು ವಿಲ್ ಅವ್ರು ಬರೆದಿದ್ದಲ್ಲ, ಹಾಗೆ ಹೀಗೆ ಅಂತ. ಆಗೇನು ಮಾಡ್ತಾರೆ ಲಾಸುಂಬಾಯಿ ಅವರು ಕೋರ್ಟಿಗೆ, ಟ್ರಯಲ್ ಕೋರ್ಟಲ್ಲಿ ಒಂದು ಡಿಕ್ಲರೇಷನ್ ದಾವ ಹಾಕಿ, ಏನಂದರೆ ನಾವು ಓನರ್ ಅಂತ ಡಿಕ್ಲೇರ್ ಮಾಡಿ, ಮತ್ತು ನಾನೇ ಇದಕ್ಕೆ ಸಂಪೂರ್ಣ ಮಾಲೀಕಳು ಅನ್ನೋದನ್ನು ಹೇಳ್ತಾ ಇಂಜಂಕ್ಷನ್ ಕೊಡಿ ಅಂಥೇಳಿ, ನನಗೆ ಬಂದ ಹಕ್ಕು ವಿಲ್ ಮೂಲಕ ಬಂದಿದೆ, ವಿಲ್ ಬರೆಯೋಕ್ಕೆ ಅವ್ರಿಗೆ ಹಕ್ಕಿತ್ತು, ಇದು ರಿಜಿಸ್ಟರ್ ಆಗಿರ್ತಕ್ಕಂಥ ವಿಲ್ಲು ಅಂಥೇಳಿ. ಅದನ್ನು ಎದುರಾಳಿಗಳು ವಿರೋಧ ಮಾಡ್ತಾರೆ. ವಿರೋಧ ಮಾಡಿದ್ರೆ ಅದನ್ನು ಎಲ್ಲವನ್ನೂ ಪರಿಗಣಿಸಿ ಟ್ರಯಲ್ ಕೋರ್ಟ್ ತೀರ್ಮಾನ ಮಾಡುತ್ತೆ. ಇದು ರಿಜಿಸ್ಟರ್ ಆದ ವಿಲ್ ಆದ್ದರಿಂದ ಅದಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ. ಆದ್ದರಿಂದ ಆಕೆ ಎಷ್ಟು ಮೂಲಕ ಮತ್ತೆ ನೀವು ಯಾರು ಎದುರಾಳಿ ಮಗ ಇದ್ದಾನೆ, ಅವನು ಅದು ಸೈನು ಅದ್ರ ಮೇಲೆ ಇರ್ತಕ್ಕಂಥ ಸೈನ್ನ ನಮ್ಮ ಒಪ್ಪಂದ ಗುರುತಿಸಿದ್ದಾರೆ. ಆದ್ದರಿಂದ ರಿಜಿಸ್ಟರ್ ಆಗಿರೋ ಕಾರಣದಿಂದ ಅದಕ್ಕೆ ಮಹತ್ವ ಕೊಡಬೇಕು. ಆದ್ದರಿಂದ ಆಕೆ ಓನರ್ ಅಂತ ಡಿಕ್ಲೇರ್ ಮಾಡ್ತಾರೆ. ಈ ಮಧ್ಯೆ ಆಕೆ ಸ್ವಲ್ಪ ಜಮೀನನ್ನ ಮಾರಿರ್ತಾರೆ ಮತ್ತು ಸ್ವಲ್ಪ ಅಗ್ರಿಮೆಂಟ್ ಫಾರ್ ಸೇಲು ಮಾಡಿರ್ತಾರೆ. ನಂತರ ಇವ್ರೇನು ಮಾಡ್ತಾರೆ, ಎದುರಾಳಿಗಳು ಹೈಕೋರ್ಟಿಗೆ ಅಪೀಲ್ ಹೋಗ್ತಾರೆ. ಹೈಕೋರ್ಟಲ್ಲಿ ಅಪೀಲ್ ಹೋದಾಗ ಆಂಧ್ರ ಪ್ರದೇಶ ಹೈಕೋರ್ಟಲ್ಲಿ, ಆಂಧ್ರ ಪ್ರದೇಶ ಹೈಕೋರ್ಟ್ ಏನು ಮಾಡುತ್ತೆ, ವಿಲ್ ಪ್ರಕಾರ ಎರಡನೇ ಹೆಂಡತಿಗೆ ಕೊಡೋಕ್ಕೆ ಬರಲ್ಲ, ಅವಳು ಮೊದಲನೇ ಹೆಂಡತಿ ತೀರು ಹೋದ ನಂತರ ಮದುವೆ ಆಗಿರೋ ಹೆಂಡತಿ ಆದ್ದರಿಂದ ಆಕೆನೂ ಕ್ರಮಬದ್ಧವಾದ ಕಾಯ್ದೆಬದ್ಧ ಹೆಂಡತಿ ಆದ್ದರಿಂದ ಇಲ್ಲಿ ಮೂರು ಜನ ವಾರಸ್ದಾರರ ಆದ್ದರಿಂದ ಪ್ರತಿಯೊಬ್ಬರಿಗೂ ಮೂರನೇ ಒಂದು ಭಾಗ ಬರಬೇಕು, ವಿಲ್ಲಿಗೆ ಯಾವುದೇ ಮಹತ್ವ ಕೊಡೋಕ್ಕಾಗಲ್ಲ ಅಂಥೇಳಿ ಆರ್ಡರ್ ಮಾಡ್ತಾರೆ. ಅಂದರೆ ಈ ಕ್ಲಾಸ್ 1 ಹೇರ್ಸ್ ಪ್ರಕಾರ, ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಅವರಿಗೆ ಹೋಗಬೇಕು ಅಂತ. ಅದರ ವಿರುದ್ಧ ಈ ಲಾಸುಬಾಯಿ ಅಂತ ಹೇಳಿದಾರಲ್ಲ, ಅವರು ಅಪೀಲ್ ಬರ್ತಾರೆ ಸುಪ್ರೀಂ ಕೋರ್ಟಿಗೆ, ಸಿವಿಲ್ ಅಪೀಲ್ ಹಾಕ್ಕೊಂಡು. ಅಪೀಲ್ ಪೆಂಡಿಂಗ್ ಇದ್ದಾಗ ತೀರೋಗ್ತಾರೆ. ಮತ್ತು ಎದುರಾಳಿ ಆಕೆ ಒಂದು ಮೊದಲನೇ ಹೆಂಡತಿ ಮಗ ಅವರು ತೀರೋಗ್ತಾರೆ, ವಾರಸ್ದಾರ ಬರ್ತಾರೆ. ಯಾರು ಲಾಸುಬಾಯಿ ಅನ್ನೋರಿಗೆ ವಾರಸ್ದಾರ ಇರೋದಿಲ್ಲ, ಆದ್ದರಿಂದ ಎರಡನೇ ಪ್ರತಿವಾದಿಗಳೇ ವಾರಸ್ದಾರರಾಗಿರ್ತಾರೆ. ಅವರಿಗೆ ಈ ಕೇಸಲ್ಲಿ ಗೆದ್ದರೆ ಏನಾಗುತ್ತೆ ಅಂದರೆ ಈಗಾಗಲೇ ಮಾರಾಟ ಆಗಿರ್ತಕ್ಕಂಥ ಜಮೀನು ತಂಪಾಲಿ ಬಂದ್ಬಿಡುತ್ತೆ ಅಂತ ವಾರಸ್ದಾರರಾಗಿ ಸೇರಿಸ್ಕೊಳ್ತಾರೆ. ಅವರೇ ವಾರಸ್ದಾರಲ್ವಾ, ಅವರು ಮೊದಲನೇ ಹೆಂಡತಿ ಮಕ್ಕಳು. ಈ ಕೇಸ್ ನಡೆದು ತೀರ್ಪು ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆಗಳಂದರೆ, ಈಗ ಒಂದು ವಿಲ್ ಇದೆ, ರಿಜಿಸ್ಟರ್ ಆಗಿದೆ, ಎದುರಾಳಿಗಳು ಅದನ್ನು ಡಿಸ್ಪ್ಯೂಟ್ ಮಾಡ್ತಿದ್ದಾರೆ. ಅವರು ಡಿಸ್ಪ್ಯೂಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ವಿಲ್ಲನ್ನು ಯಾರು will ರಿಜಿಸ್ಟರ್ will ಇರ್ತಕ್ಕಂಥವ್ರು ಅದನ್ನು ಪ್ರೂವ್ ಮಾಡಬೇಕೆ, ಅಥವಾ ಡಿಸ್ಪ್ಯೂಟ್ ಮಾಡ್ತಾ ಇದ್ದಾರಲ್ಲ ಸರಿಯಾಗಿ ಕಾನೂನು ಪ್ರಕಾರ ಇದು ಎಕ್ಸಿಕ್ಯೂಟ್ ಆಗಿಲ್ಲ ಅಂಥೇಳಿ ಅವರು ಪ್ರೂವ್ ಮಾಡಬೇಕೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಗ ಸುಪ್ರೀಂ ಕೋರ್ಟು ವಿವರವಾದ ಹೇಳಿಕೆಗಳನ್ನು, ಇವರ ಆರ್ಗ್ಯುಮೆಂಟ್ ಕೇಳಿ ಮತ್ತು ಕಾನೂನಿನ ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್ನ ಪ್ರೊವಿಷನ್ನ ಓದ್ಕೊಂಡು ನಂತರ ಅದು ಹೇಳುತ್ತೆ, ಈಗ ನೀವು ರಿಜಿಸ್ಟರ್ ಆದರೆ ಆ ಒಂದು ರಿಜಿಸ್ಟರ್ ಆದ ವಿಲ್ಲಿಗೆ ಪ್ರಿಸಂಪ್ಟಿವ್ ವ್ಯಾಲ್ಯೂ ಇದೆ, ಪೂರ್ವ ಭಾವನೆ ಇದೆ. ಈ ರಿಜಿಸ್ಟರ್ ಆದ ವಿಲ್ಲಿಗೆ ಅದರದ್ದೇ ಆದಂಥ ಪ್ರಿಸಂಪ್ಟಿವ್ ವ್ಯಾಲ್ಯೂ, ಪ್ರಿಸಂಪ್ಷನ್ ಇದೆ. ಏನಂದರೆ ಪೂರ್ವ ಭಾವನೆ ಏನಂದರೆ, ವಿಲ್ಲು ಯಾವಾಗ ರಿಜಿಸ್ಟರ್ ಆಗಿರುತ್ತೆ ಅದು ಕ್ರಮಬದ್ಧವಾಗಿ ಬರೆಯಲ್ಪಟ್ಟು ಕಾನೂನು ಪ್ರಕಾರ ಎಕ್ಸಿಕ್ಯೂಟ್ ಆಗಿದೆ ಅಂತ ಭಾವಿಸತಕ್ಕದ್ದು ಅಂತ. ಅಂದರೆ ಆ ಒಂದು ಬೆಲೆ, ಅದೊಂದು ವೆಯ್ಟೇಜು ಅದಕ್ಕೆ ಬರುತ್ತೆ. ಆದರೆ ಅನ್ರಿಜಿಸ್ಟರ್ಡ್ ವಿಲ್ಲಿಗೆ ಅದಿರಲ್ಲ. ಆದ್ದರಿಂದ ಇಲ್ಲಿ ಏನು ಪಾರ್ಟಿ ದಾವಾ ಅಪೀಲ್ ಹಾಕ್ಕೊಂಡು ನಮ್ಮ ಮುಂದೆ ಬಂದಿದ್ದಾರೆ, ಅವರು ಈ ವಿಲ್ಲನ್ನು, ರಿಜಿಸ್ಟರ್ಡ್ ವಿಲ್ನ ಕೋರ್ಟಿನ ಮುಂದೆ ಹಾಜರು ಮಾಡಿದ್ದಾರೆ. ಆ ಹಾಜರು ಮಾಡೋದ್ರಿಂದ ಅವರು ಮತ್ತೇನು ಪ್ರೂವ್ ಮಾಡಬೇಕಾದ್ದಿಲ್ಲ. ಯಾರು ಡಿಸ್ಪ್ಯೂಟ್ ಮಾಡ್ತಾರೆ, ಇದು ಯಾರು ಬರ್ಕೊಟ್ಟಿದ್ದಾರೆ ಅನ್ನೋದು ಬರ್ಕೊಟ್ಟರು ಅವರಲ್ಲ, ಮತ್ತು ಕಾನೂನು ರೀತಿಯ ಇದು ಎಕ್ಸಿಕ್ಯೂಟ್ ಆಗಿಲ್ಲ, ಬರೆಯಲ್ಪಟ್ಟಿಲ್ಲ, ರಿಜಿಸ್ಟರ್ ಮಾಡಲ್ಲ ಅಂತ ಯಾರು ಹೇಳ್ತಾರೆ ಎದುರಾಳಿಗಳು, ಅವರು ಅದನ್ನು ಪ್ರೂವ್ ಮಾಡಬೇಕು. ಅವರು ಅದನ್ನು ಪ್ರೂವ್ ಮಾಡಿಲ್ಲ. ಆದ್ದರಿಂದ ಇಲ್ಲಿ ವಾದಿ ಮೇಲೆ ಯಾವುದೇ ರೀತಿಯ ಒಂದು ಬರ್ಡನ್ ಇಲ್ಲ, ಭಾರ ಇಲ್ಲ. ಅವ್ರು ಪ್ರೂವ್ ಮಾಡಬೇಕಾದಿಷ್ಟೇ, ಒಂದು ರಿಜಿಸ್ಟರ್ ಆಗಿರ್ತಕ್ಕಂಥ ವಿಲ್ಲು ಇಂಥವ್ರು ಬರೆದಿದ್ದಾರೆ ಅಂತ ಕೋರ್ಟಿನ ಮುಂದೆ ಹಾಜರು ಮಾಡಬೇಕು. ಅವರು ಹಾಜರು ಮಾಡಿದ್ದಾರೆ, ಅದು ಮಾರ್ಕ್ ಆಗಿದೆ. ಆದರೆ ಎದುರಾಳಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಂಡಿದ್ದಾರೆ, ಅವರು ಅದನ್ನು ಪ್ರೂವ್ ಮಾಡಿಲ್ಲ. ಅಂದರೆ ಈ ವಿಲ್ಲು ಯಾರು ಬರೆದಿದ್ದಾರೆ ಅಂತ ಹೇಳ್ತಾರೆ, ಅವ್ರು ಬರೆದಿದ್ದಲ್ಲ ಅಂತ ಹೇಳಲ್ಲ, ಅವರು ಒಪ್ಕೊಳ್ತಾರೆ. ಅದರ ನಂತರದಲ್ಲಿ ಕ್ರಮಬದ್ಧವಾಗಿದೆಯೇ ಇಲ್ಲೇ ಅಂತ ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಒಂದು ರಿಜಿಸ್ಟರ್ ಆದಂಥ ವಿಲ್ಲು ಅದು ಪ್ರಿಸಂಪ್ಟಿವ್ ವ್ಯಾಲ್ಯೂ ಇದೆ, ಅದನ್ನು ಎದುರಾಳಿಗಳು ಸುಳ್ಳು ಅಂತ ಪ್ರೂವ್ ಮಾಡೋ ತನಕ ಅದು ಜಿನೈನು ಮತ್ತು ಲಾಫುಲ್ ವಿಲ್ ಅಂತ ಭಾವಿಸತಕ್ಕದ್ದು ಅನ್ನುವಂಥ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪಿನಿಂದ ವ್ಯಕ್ತವಾಗೋದು ಏನಂದರೆ, ರಿಜಿಸ್ಟರ್ ಆದ ವಿಲ್ ಏನಿದೆ, ಆ ರಿಜಿಸ್ಟರ್ ಆದ ವಿಲ್ಲನ್ನು ಒಬ್ಬರು ಕೋರ್ಟಿನ ಮುಂದೆ ಎವಿಡೆನ್ಸಿಗೆ ಹಾಜರು ಮಾಡಿದರೆ ಅದಕ್ಕೊಂದು ಪ್ರಿಸಂಪ್ಟಿವ್ ವ್ಯಾಲ್ಯೂ ಇದೆ, ಅದಕ್ಕೆ ಪೂರ್ವಭಾವನೆ ಇದೆ. ಏನಂದರೆ ಅದು ಕ್ರಮಬದ್ಧವಾಗಿ ಬರೆಯಲ್ಪಟ್ಟಿದೆ, ಕ್ರಮಬದ್ಧವಾಗಿ ರಿಜಿಸ್ಟರ್ ಆಗಿದೆ ಅಂಥೇಳಿ. ಈ ಒಂದು ಪೂರ್ವಭಾವನೆಯನ್ನು ನಾಶ ಮಾಡಬೇಕು, ಅದನ್ನು ಅದಕ್ಕೆ ವಿರೋಧವಾದಂತಹ ಒಂದು ಅಭಿಪ್ರಾಯನ ಕೋರ್ಟ್ ತಳಿಬೇಕು ಅನ್ನುವಂಥ ಅಭಿಪ್ರಾಯ ಹೊಂದಿರತಕ್ಕಂಥ ಎದುರಾಳಿಗಳು ಏನು ಮಾಡಬೇಕಾಗತ್ತೆ, ಆ ಒಂದು ವಿಲ್ಲು ಸರಿಯಾದ ರೀತಿಯಲ್ಲಿ ಬರೆಯಲ್ಪಟ್ಟಿಲ್ಲ, ಸರಿಯಾದ ರೀತಿಯಲ್ಲಿ ಎಕ್ಸಿಕ್ಯೂಟ್ ಆಗಿಲ್ಲ, ಯಾರು ಬರೆದಿದ್ದಾರೆ ಅಂತ ಹೇಳ್ತಾರೆ ಅವ್ರು ಬರೆದಿಲ್ಲ ಅನ್ನೋದನ್ನು ಪ್ರೂವ್ ಮಾಡ್ತಕ್ಕಂಥ ಭಾರ ಎದುರಾಳಿಗಳ ಮೇಲಿರುತ್ತೆ ವಿನಃ ಯಾರು ವಿಲ್ಲಿನ ಪ್ರಕಾರ ಬಂದು ನಾವು ಓನರ್ ಅಂತ ಹೇಳ್ತಾರೆ ಅವ್ರ ಮೇಲೆ ಇರೋದಿಲ್ಲ ಅನ್ನುವಂಥ ಮಹತ್ವದ ತೀರ್ಪು. ಈ ತೀರ್ಪಿನಿಂದ ಒಂದೇ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ವಿಲ್ ರಿಜಿಸ್ಟರ್ ಆದರೆ ಅದಕ್ಕೆ ಅದರದ್ದೇ ಶಕ್ತಿ ಬರುತ್ತೆ, ಅದಕ್ಕೆ ಅಂತ ಪೂರ್ವಭಾವನೆ ಬರುತ್ತೆ. ನೀವು ರಿಜಿಸ್ಟರ್ ಮಾಡಿದ ತಕ್ಷಣ ಅದು ಕಾನೂನುಬದ್ಧವಾಗಿ ಬರೆಯಲ್ಪಟ್ಟಿದೆ, ಮತ್ತು ಎಕ್ಸಿಕ್ಯೂಟ್ ಆಗಲ್ಪಟ್ಟಿದೆ, ಸಹಿ ಮಾಡಲ್ಪಟ್ಟಿದೆ, ಮತ್ತು ರಿಜಿಸ್ಟರ್ ಮಾಡಲ್ಪಟ್ಟಿದೆ ಅಂತ ಭಾವಿಸ್ತಕ್ಕದ್ದು. ಒಂದು ವೇಳೆ ಅದಕ್ಕೆ ವ್ಯತಿರಿಕ್ತವಾಗಿ ಏನಾದರೂ ದೂರುಗಳಿದ್ದರೆ, ಡಿಸ್ಪ್ಯೂಟ್ ಮಾಡಿದ್ರೆ ಎದುರಾಳಿಗಳು ಅವರ ಆರೋಪಗಳನ್ನು ಪ್ರೂವ್ ಮಾಡ್ತಕ್ಕಂಥ ಭಾರ ಅವ್ರ ಮೇಲಿರುತ್ತೆ ಅನ್ನುವಂಥ ತೀರ್ಪು. ಇಷ್ಟು ಈ ತೀರ್ಪಿನ ಸಾರ. ಈ ತೀರ್ಪಿನ ಸಾರವನ್ನು ತಮಗೆ ತಿಳಿಸ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.